ದಿವಸ ನಾವು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿವಸ ನಮ್ಮ ವಕೀಲರ ಪರಿಷತ್ತಿನ ಸದಸ್ಯರು ಮತ್ತು ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರಾದಂಥ why are Sadashiva ಮೇಲೆ ದುಷ್ಕರ್ಮಿಗಳು ಒಂದು ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಸುಮಾರು ಫೋನ್ ಮಾಡಿ ಅರ್ಜೆಂಟ್ ಒಂದು ಕೇಸ್ ಕೊಡೋದಿದೆ, ನಾವು ಭೇಟಿ ಆಗಲೇಬೇಕು ಅಂತ ಹೇಳ್ತಾರೆ. ಅವತ್ತಿನ ದಿವಸ ಸದರಿ ಅವರು ಸಾಯಂಕಾಲ ಭೇಟಿ ಆಗೋಣಪ್ಪ, ನಾನು ಬೆಳಿಗ್ಗೆ ಕೋರ್ಟ್ಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಬಟ್ ಅದನ್ನ ಕೇಳದೆ ನಾವು ಅರ್ಜೆಂಟ್ ಇದೆ ಬರ್ತೀವಿ ಅಂತ ಹೇಳ್ತಾರೆ. ಬಟ್ ಇದ್ರ ಹಿಂದೆ ಯಾರೋ ಪಿತೂರಿಯನ್ನು ಮಾಡ್ಕೊಂಡು ಬರ್ತಾರೆ. ಒಬ್ರು ಒಂದು ಪೈಪನ್ನು ತಗೊಂಡ್ ಬರ್ತಾರೆ, ಇನ್ನೊಬ್ರು ಸದರಿ ವಿಷಯವನ್ನ ವಿಡಿಯೋ ಮಾಡ್ತಾ ಮೊಬೈಲ್ ಅಂತ ಹೇಳಿ ಇಟ್ಕೊಂಡು ಬರ್ತಾರೆ. ಒಂದು ಬೆಳಿಗ್ಗೆ ಎಂಟುವರೆಗೆ ರೆವಿನ್ಯೂ ರೋಡ್ ಇರ್ತಕ್ಕಂಥ ಅವರ ಕಚೇರಿಗೆ ಬಂದು ಒಮ್ಮೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆಗೆ ಸದಾಶಿವ ರೆಡ್ಡಿಯಾಗಲಿ ಅವರ ಆಫೀಸ್ಗಾಗಲಿ ಯಾವುದೇ ಸಂಬಂಧ ಇಲ್ಲ. ಅವ್ರ ಕೇಸನ್ನು ತಗೊಂಡಿಲ್ಲ ಮತ್ತು ಅವ್ರದ್ದು ಯಾವುದೇ ರೀತಿ ಫೀಸನ್ನು ತಗೊಂಡಿಲ್ಲ. ಇದು ರಾಜ್ಯ ವಕೀಲ ಪರಿಷತ್ತಿಗೆ ಕೊಡ್ಬೇಕಾದಂತ ಕಂಪ್ಲೇಂಟ್. ಅವ್ರು ಹೇಳಿ ಕಳಿಸ್ತಾರೆ ಅವ್ರಿಗೆ, ನೀವೇನೇ ಕಂಪ್ಲೇಂಟ್ ಕೊಡೋದಿದ್ರು ರಾಜ್ಯ ವಕೀಲ ಪರಿಷತ್ತಿಗೆ ಕೊಡಿ, ಅಲ್ಲಿ ಇರ್ತಕ್ಕಂಥ ಇಪ್ಪತ್ತೈದು ಜನರು ಕಾನೂನಾತ್ಮಕವಾಗಿ ಅದನ್ನು ವಿಚಾರ ಮಾಡಿ ನಿರ್ಣಯ ತಗೊಂತೀವಿ ಅಂತ ಹೇಳ್ತಾರೆ. ಬಟ್ ಅದನ್ನು ಕೇಳದೆ ಅವರು ಏನೋ ಅವ್ರ ಮಾತನ್ನು ಕೇಳದೆ ಒಂದು ಚರ್ಚೆಗೆ ಕೊಡದೆ ಏಕಾಏಕಿ ಹಲ್ಲೆ ಮಾಡ್ತಾರೆ. ಆ ಹಲ್ಲೆಯಿಂದ ಅವ್ರು ನೊಂದ್ಕೊಂಡು ಆನಂತರ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆನಂತರ ನಮ್ಮ ವಕೀಲರ ಪರಿಷತ್ತಿಗೆ ಮಾಹಿತಿ ಬಂದ ಮೇಲೆ ನಾವೆಲ್ಲರೂ ಸದಸ್ಯರು ಇವತ್ತಿನ ದಿವಸ ತುರ್ತು ಒಂದು ನಮ್ಮ ಸಭೆಯನ್ನು ಕರೆದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತಾರು ಜನ ಸಭೆಯನ್ನು ಮಾಡಿದ್ವಿ. ಈಗ ಹತ್ತು ಗಂಟೆಯಿಂದ ಹನ್ನೊಂದುವರೆವರೆಗೂ ಸಭೆಯನ್ನು ಮಾಡಿ ನಾಳೆ ಸೋಮವಾರ ದಿವಸ ಇಪ್ಪತ್ತೊಂದನೇ ತಾರೀಕಿನ ದಿವಸ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಕೀಲ ಸಂಘಗಳು ಸಹ ಪ್ರತಿಭಟನೆಯನ್ನು ಮಾಡಿ ಆ ಪ್ರತಿಭಟನೆ ಮುಖಾಂತರ ತಹಶೀಲ್ದಾರರು, ಡಿ ಸಿ ಅವರು ಹಾಗೂ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಹೇಳಿದ್ದೀವಿ. ಇನ್ನು ಮುಂದಿನ ದಿನಮಾನದಲ್ಲಿ ನ್ಯಾಯ ಕೊಡಿಸುವಂಥವ್ರು ಯಾರಾದ್ರೂ ಇದ್ರೆ ಅದು ವಕೀಲರು. ನೊಂದ ಕಕ್ಷಿದಾರರಿಗೆ ನ್ಯಾಯವನ್ನು ಕೊಡಿಸುವ ಜವಾಬ್ದಾರಿ ವಕೀಲರಿಗೆ. ಅವರಿಗೆ ಇಡೀ ರಾಜ್ಯದಲ್ಲಿ ಭದ್ರತೆ ಇಲ್ಲ ಅನ್ನುವಂಥದ್ದು ಇದು ಜನರಿಗೆ ಗೊತ್ತಾಗಬಾರ್ದು. ಆ ನಿಟ್ಟಿನೊಳಗೆ ತಾವೆಲ್ಲರೂ ಸಹ ಏನು ಆರೋಪಿಗಳು ಅವತ್ತಿನ ದಿವಸ ಬಂದು ಪಿತೂರಿಯನ್ನು ಮಾಡ್ಕೊಂಡ್ಬಂದು ಗಲಾಟೆ ಮಾಡಿದಾಗ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಈಗಾಗಲೇ ಇಡೀ ರಾಜ್ಯಕ್ಕೆ ಒಂದು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಡಲಿಕ್ಕೆ ಕರೆಯನ್ನು ಕೊಟ್ಟಿದ್ದೀವಿ. ಇವತ್ತಿನ ದಿವಸ ರಾಜ್ಯ ವಕೀಲ ಪರಿಷತ್ತಿನಿಂದ ಠರಾವನ್ನು ತಗೊಂಡಿದ್ದೀವಿ. ಅದೇ ರೀತಿಯಾಗಿ ರಾಜ್ಯ ವಕೀಲ ಪರಿಷತ್ತಿನ ಎಲ್ಲ ಸದಸ್ಯರು ಸಹ ಇಪ್ಪತ್ತೈದನೇ ತಾರೀಕಿಗೆ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬರ್ಲಿಕ್ಕೆ ಕರೆ ಕೊಟ್ಟಿದ್ದೀವಿ. ಅದೇ ರೀತಿ ಈಗಾಗಲೇ ಸಂಬಂಧಪಟ್ಟಂಗೆ ಹಲಸೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ ತೊಂಬತ್ತೈದು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಫೈಲ್ ಆಗಿದೆ. ಪೊಲೀಸರು ಸಹ ತನಿಖೆ ಮಾಡ್ತಿದ್ದಾರೆ. ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಆಗ್ರಹ ಏನು ಅಂದ್ರೆ, ಇದರ ಹಿಂದೆ ಯಾರ್ಯಾರಿದ್ದಾರೆ, ಯಾಕಂದ್ರೆ ಅವ್ರು ಪಿತೂರಿಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಅವನ್ನೆಲ್ಲ ತನಿಖೆಗೆ ತರಬೇಕು, ಅವರಿಗೆ ಸೂಕ್ತ ಒಂದು ಶಿಕ್ಷಣ ಕೊಡಿಸುವಂತ ವ್ಯವಸ್ಥೆ ಆಗ್ಬೇಕು ಅನ್ನುವಂಥ ದೃಷ್ಟಿಯೊಳಗೆ ನಾವು ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಕೀಲ ಸಂಘಕ್ಕೂ ಕರೆ ಕೊಟ್ಟಿದ್ದೀವಿ. ಆ ನಿಟ್ಟಿನೊಳಗೆ ಎಲ್ಲರೂ ಅವತ್ತಿನ ದಿವಸ ಈ ಪ್ರತಿಭಟನೆಯನ್ನು ಪಾಲ್ಗೊಂಡು ಪ್ರತಿಭಟನೆಯಿಂದ ಮನವಿ ಕೊಟ್ಟು ಮುಂದಿನ ದಿನಮಾನದಲ್ಲಿ ರಾಷ್ಟ್ರಾದ್ಯಂತ ಯಾವುದೇ ವಕೀಲರಿಗೆ ರಕ್ಷಣೆ ಬೇಕು ಅನ್ನುವಂಥದ್ದನ್ನ ಮುಟ್ಟಿಸ್ತಾ ಇದ್ದೀವಿ. ಅದರ ಜೊತೆಗೆ ನಾವು ರಾಜ್ಯ ವಕೀಲ ಪರಿಷತ್ತಿಂದ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಹಾಗೂ ಭಾರತದ ಒಂದು ಗೃಹ ಮಂತ್ರಿ ಆದಂತಹ ಅಮಿತ್ ಶಾ ಅವರು ಈ ಮನವಿಯನ್ನು ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ತಮಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದ್ರಿಂದ ಈ ವಿಷಯವನ್ನ ಇಡೀ ರಾಜ್ಯಕ್ಕೆ ತಾವು ತಮ್ಮ ಪತ್ರಿಕೆ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಬೇಕು ಅನ್ನುವಂಥ ಮನವಿ ಮಾಡುವ ಸಲುವಾಗಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ವಿಷಯದ ಕುರಿತು ನಮ್ಮ ಸಹೋದ್ಯೋಗಿಯಾದಂತಹ ಮಾಜಿ ಅಧ್ಯಕ್ಷರಾದಂತಹ ವಿಶಾಲ್ ಅವರು
ಕೇಸ್
ಸುಮಾರು ನಲವತ್ತು ವರ್ಷ ಅವರು ಪ್ರೊಫೆಷನ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಸೀರಿಯಸ್ ಆದಂತ ಮ್ಯಾಟರ್ ನಡೆಸ್ತಾರೆ. ರಾಜಕೀಯ ವ್ಯಕ್ತಿಗಳು ಇರ್ಬೋದು, ಅವ್ರಿಗೆ ಆಗದವರು ಸಹ ಇದರಲ್ಲಿ ಪಾಲ್ಗೊಂಡಿರ್ಬೋದು ಅಂತ ನಮ್ಗೆ ಸಂಶಯ ಇದೆ. ಅದಕ್ಕೆ ನಾವು ಇವತ್ತಿನ ದಿವಸ ರಾಷ್ಟ್ರೀಯ ಒಂದು ಏನು ಹೋಮ್ ಮಿನಿಸ್ಟರ್ ಇದ್ದಾರೆ, ಅವ್ರಿಗೂ ಮನವಿ ಕೊಡ್ತಾ ಇದ್ದೀವಿ. ಸ್ಟೇಟ್ ನಲ್ಲಿ ಇರ್ತಕ್ಕಂಥ ನಮ್ಮ ಪರಮೇಶ್ವರ್ ಅವ್ರಿಗೂ ಮನವಿ ಕೊಟ್ಟು ಸಂಪೂರ್ಣ ತನಿಖೆ ಮಾಡಿಸ್ಬೇಕು. ಆ ಮೊಬೈಲ್ ಅನ್ನು ತಗೊಂಡು ಆ ಮೊಬೈಲ್ ಇಂದ ಯಾರ್ಯಾರು ಅವ್ರ ಜೊತೆ ಟಚ್ ಗಳಿದ್ದಾರೆ, ಅದಕ್ಕೆ ಯಾರ್ಯಾರು ಪ್ರಚೋದನೆ ಮಾಡಿದ್ರ, ಅವ್ರೆಲ್ಲರನ್ನೂ ತನಿಖೆ ಮಾಡ್ಬೇಕಂತೇಳಿ ನಾವು ಈ ನಿಮ್ಮ ಮುಖಾಂತರ ಅವ್ರಿಗೆ ಒತ್ತಾಯವನ್ನು ಮಾಡ್ತೀವಿ.
ಅಲ್ಲ, ಸಿ I D ತನಿಖೆ ಕೇಳ್ತೀರಾ, ಇಲ್ಲ C B I C C B ಕೇಳ್ತೀರಾ?
ಇಲ್ಲ, ಈಗೇನ್ ತನಿಖೆ ಮಾಡ್ತಿದೆ ಇವರು ಸೂಕ್ತವಾಗಿ ಮಾಡ್ತಿದ್ದಾರೆ ಅಂತ. ಯಾಕಂದ್ರೆ ಆರೋಪಿನ ಈಗಾಗಲೇ ಬಂಧಿಸಿದ್ದಾರೆ, ಅವರು ಬಂಧಿಸಿ ನ್ಯಾಯಾಂಗ ಕಸ್ಟಡಿ ಕೊಟ್ಟಿದ್ದಾರೆ. ಅವ್ರ ಮೊಬೈಲ್ ಅನ್ನು ಸೀಸ್ ಮಾಡಿ ಆ ಮೊಬೈಲ್ ನಲ್ಲಿ ಏನೇನು ಅಳವಡಿಕೆ ಇದೆ ಅದನ್ನೆಲ್ಲ ಮಾಡ್ಬೇಕು ಅಂತ ನಾವು ಕೇಳ್ಕೊಟ್ಟೆ.
ಅಲ್ಲ ಸರ್, ಈಗ
ಸ್ನೇಹಿತರ, ವಿಚಾರ ಇರುವಂತದ್ದು ಏನಂತಂದ್ರೆ, ನಮಗೂ ನಿಮಗೂ ಒಂದು ಸಂಬಂಧ ಇರುತ್ತೆ. ಇವತ್ತು ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀವಿ, ತಾವೆಲ್ಲ ಬಂದಿದ್ದೀರ. ಅದೇ ರೀತಿಯಲ್ಲಿ ವಕೀಲರಿಗೂ ಕಕ್ಷಿದಾರರಿಗೂ ಒಂದು ಸಂಬಂಧ ಇದ್ದಿದ್ರೆ ಆ ವ್ಯಕ್ತಿ ಯಾವ ಕಾರಣಕ್ಕೋಸ್ಕರ ಹಲ್ಲೆ ಮಾಡ್ದ ಅನ್ನುವಂಥದ್ದು ವಿಚಾರ ಗೊತ್ತಾಗ್ತಾ ಇತ್ತು. ಇಲ್ಲಿ ಏನಾಗಿದೆ, ಹಲ್ಲೆ ಮಾಡಿರುವಂತಹ ವ್ಯಕ್ತಿಗಳು ಇಬ್ರು ಬರ್ತಾರೆ ಬೆಳಗ್ಗೆ. ಅವ್ರಿಗೂ ಮತ್ತೆ ಈ ಹಿರಿಯ ವಕೀಲರು ಸದಾಶಿವ ರೆಡ್ಡಿ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವರು ಕೇಸ್ ಕೊಟ್ಟಿಲ್ಲ ಅಥವಾ ವೈಯಕ್ತಿಕವಾಗಿ ಯಾವ್ದಾರ ವ್ಯವಹಾರ ನಡೆದಿಲ್ಲ.
ಅವ್ರು ಯಾವ ನೋಡು ಇಲ್ವಾ?
ಯಾವತ್ತೂ ಆ ವ್ಯಕ್ತಿನ ಇವರು ಪರಿಚಯ ಇಲ್ಲ, ನೋಡಿಲ್ಲ. ಇಲ್ಲಿ ವಿಚಾರ, ಒಬ್ಬ ಫೈಬರ್ ಪೈಪ್ ಇಟ್ಕೊಂಡು ಬರ್ತಾನೆ ಹೊಡೆಯಕ್ಕೆ ಅಂತ, ಜೊತೆಲಿ ಬಂದಂತ ಸಂಗಡಿಗ ಅದನ್ನ ವಿಡಿಯೋ ಮಾಡ್ತಾನೆ. ಇದು ನಮ್ಗೆ ಬಹಳ ಸಂಶಯ. ಯಾವ
ಇಲ್ಲ, ಕಾಸು ಇಸ್ಕೊಳ್ಳೋಕೆ ಬಿಡಿ ಯಾಕೆ ಮಾಡ್ತಾರೆ ಅಂದ್ರೆ, ಅವ್ರ ಕಾಸು ನೋಡಕ್ ಹೊಡಿತಾ ಇದೀವಿ, ಹೇಳಿದ್ರೆ ನಾವು ಹೊಡಿತಿದೀವಿ, ಕಾಸು ಕೊಡೋದು ನಮ್ಗೆ ಅಂತ.
ಆ ತಾವ್ ಹೇಳಿದ್ರಲ್ಲ ಈಗ, ತಾವ್ ಹೇಳಿದ್ರಲ್ಲ ಈ ವಿಡಿಯೋ ಮಾಡಿದಾರೆ ಅಂತ ಹೇಳಿದ್ಮೇಲೆ ತಮ್ಗೆ ಅದು ಅರ್ಥ ಆಯ್ತಲ್ಲ, ಆ ವ್ಯಕ್ತಿಗಳು ಯಾರು ಅನ್ನೋದನ್ನ ಹೊರ ತೆಗಿಬೇಕು.
ಅದೇ ಹಾ, ಅದೇ ಹೇಳಿ. ಅದನ್ನ ಈಗ ನೀವು ಹೇಳಿದ್ರಲ್ಲ, ಅದ್ ಯಾರು, ಅದ್ರ ಹಿನ್ನೆಲೆ ಏನು, ಪ್ರಚೋದನಕಾರಿ ಯಾರು, ಅದನ್ನ ತನಿಖೆಯಲ್ಲಿ ಅದು ಬಯಲಿಗೆ ಬರಬೇಕು.
ಅದು ಒಂದು ಅಂಶ. ಎರಡನೇದು ಬಹಳ ಮುಖ್ಯವಾಗಿ ಏನಂತಂದ್ರೆ, ಈ ಸರ್ಕಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೊಂದು ಮತ್ತೊಂದು ಬರ್ಬೋದು, ತಾವು ಎಲ್ಲ ಪ್ರತಿನಿತ್ಯ ನೋಡ್ತಾ ಇದ್ದೀರಾ.
ಒಬ್ಬ ಹಿರಿಯ ಸದಸ್ಯರು ಜೊತೆಗೆ ಪ್ರತಿನಿಧಿ, ಭಾರತೀಯ ವಕೀಲ ಪರಿಷತ್ತಿನ ಸಹ ಅಧ್ಯಕ್ಷ, ಕೋ ಚೇರ್ಮನ್ ಅವರು, ಅಂತವ್ರ ಕಚೇರಿಗೆ ನುಗ್ಗಿ ಒಬ್ಬ ಹಲ್ಲೆ ಮಾಡ್ತಾನೆ ಅಂತಂದ್ರೆ ಈ ಸರ್ಕಾರಗಳು ಯಾವ ಮಟ್ಟನ ಕಟ್ಟುನಿಟ್ಟನ್ನ ಇಟ್ಕೊಂಡು ಸರ್ಕಾರಗಳ ನಡೆಸ್ತಾರೆ ಅನ್ನುವಂಥದ್ದು ಒಂದು ವಿಚಾರ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಯಾರ ಒಬ್ಬನಾದ್ರೂ ಇಲ್ಲಿಯವರೆಗೆ ಸರ್ಕಾರದ ಸಂಬಂಧಪಟ್ಟ ವ್ಯಕ್ತಿಗಳು ಒಬ್ಬರ ಈ ವಿಚಾರವಾಗಿ ಏನಾದ್ರೂ ಮಾತನಾಡಿದಾರ? ಅಲ್ಲಿಗೆ ಜವಾಬ್ದಾರಿ ಅನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸತ್ತೋಗಿದೆ ಇವರಿಗೆ. ಇವ್ರು ಯಾಕೆ ಇವರು ನಮ್ಮ ಜನಪ್ರತಿನಿಧಿಗಳಾಗಿರ್ಬೇಕು? ಗೃಹ ಮಂತ್ರಿಗಳು ಮಾತಾಡಲ್ಲ, ಸಾಮಾನ್ಯ ಇರುವಂತ ಅಲ್ಲಿ ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ಯಾರು ಮಾತಾಡಲ್ಲ. ಒಂದು ಪೊಲೀಸ್ ಕಮಿಷನರ್ ಬೇರೆ ವಿಚಾರಗಳಾದ್ರೆ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪೊಲೀಸ್ ಕಮಿಷನರ್ ಒಬ್ಬ ವಕೀಲರಿಗೆ, ಹಿರಿಯ ವಕೀಲರಿಗೆ, ಭಾರತೀಯ ವಕೀಲರ ಪರಿಷತ್ತಿನ ಕೋ ಚೇರ್ಮನ್ ಆಗಿದ್ದಾರೆ ಅವರು, ಅಂತವ್ರ ಮೇಲೆ ಬೆಂಗಳೂರು ಹಲ್ಲೆ ಆಗಿದೆ, ಯಾವ ಕಾರಣಕ್ಕಾಗಿರ್ಬೋದು ಅನ್ನುವಂಥದ್ದು ಪ್ರೆಸ್ ಮೀಟ್ ಮಾಡಲಿಲ್ಲ. ಸೊ ಇದೆಲ್ಲ ನೋಡಿದ ಸಂದರ್ಭದಲ್ಲಿ ನಮ್ಗೆ ಬಹಳ ಬೇಸರ ಆಗಿ, ಇನ್ನು ಸಾಮಾನ್ಯ ಜನರು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಇರಕ್ ಸಾಧ್ಯ ಆಗುತ್ತೆ ಅಂತೇಳಿ ಒಂದು ಮಾದರಿಯಾಗಿ ನಾವು ಈಗ ಇರುವಂತ ಸಮಾಜವನ್ನು ತಿದ್ದಕ್ಕೆ ಅಂತ ಇರೋ ಇರುವಂತ ಎರಡೇ, ಒಂದು ನಾವು, ಮತ್ತೊಂದು ಮಾಧ್ಯಮ ಸ್ನೇಹಿತರು, ಎರಡೇ. ಇವರಿಬ್ರು ಬಿಟ್ರೆ ಇನ್ನು ಈ ಸರ್ಕಾರನೇ ಆಗ್ಲಿ ಸಮಾಜದಲ್ಲಿ ತಿದ್ದಕ್ಕೆ ಯಾರ ಕೈಲೂ ಆಗಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಭಾವನೆ. ಹಾಗಾಗಿ ಈ ಸರ್ಕಾರದನ್ನ ನಾವು ಗಮನ ಗಮನದಲ್ಲಿ ಎರಡು ಸಲ ನೋಡಿದ್ವಿ, ಮೂರು ಸಲ ನೋಡಿದ್ವಿ, ಏನೂ ಪ್ರಯೋಜನ ಆಗಿಲ್ಲ ಅಂತೇಳಿ ಇವತ್ತು ನಮ್ಮ ಅಧ್ಯಕ್ಷರು ತುರ್ತಾಗಿ ನಮ್ಮ ಸಭೆ ಕರೆದು ಇಪ್ಪತ್ತೈದು ಜನಗಳು ಕೂಡ ಸರ್ವಾನುಮತದಿಂದ ತೀರ್ಮಾನಿಸಿ ಬೃಹತ್ ಪ್ರತಿಭಟನೆಯನ್ನು ನಾವು ರಾಜ್ಯ ವ್ಯಾಪ್ತಿನಲ್ಲಿ ಮಾಡಬೇಕು ಅಂತೇಳಿ ಕೈಗೆತ್ತಿಕೊಂಡು ತಮ್ಮ ಮುಖಾಂತರ ಇದನ್ನು ನಾವು ರಾಜ್ಯ ವ್ಯಾಪ್ತಿಗೆ ಹರಡಿಸ್ಬೇಕು ಅಂತ ಕೇಳೋಣ ಅಂತ ವಿನಂತಿಸ್ತೇನೆ.
Audio Jungle.